ಹರಿ, ಆಸ್ರಂಗ್ ಕುಡಿಲ್ ಬಪ್ಲಾ ಇಲ್ಲ ಎನ್ನುವ? ಗಂಟೆ ನೋಡಿದ್ಯಾ? ಬಸ್ ತಪ್ಸ್ಕತೆ ನೀಂದು. ನನಗೆ ಬ್ಯಾಡ್ದೆ ಇಂದ ಆಸ್ರಂಗೆ. ಆಹಾ, ಆಹಾ, ಬೇಡ. ನನಗಲ್ಲಿ ಬಸ್ಸಲ್ಲೆಲ್ಲ ವಾಂತಿ ಬಂದಂಗ ಹೋತು. ಬೇಡ, ಈ ಒತ್ತಾಯ ಮಾಡಬೇಡ ನನಗೆ. ನಾವು ಹೋಗುತ್ತೆ. ಎಂತಕ್ಕೆ ಆಸ್ರಂಗ್ ಕುಡಿಯೋದಪ್ಪ? ಕಡೆಗೆ ಆರಾಮಿಲ್ಲದಂಗ ಆಯ್ ಬೀಳಕಾರ ಗೊತ್ತಾಯ್ತು ನಿನಗೆ. ಈಗ ಗೊತ್ತಾಯ್ತಲೆ, ಕಡೆಗೆ ಹೊಟ್ಟೆ ನೋಯ್ತು, ತಲೆ ಸುತ್ತು ಬತ್ತು ಹೇಳು ನೀನು, ಆವಾಗ ಹೇಳ್ತೇನೆ ನಿನಗೆ. ಒಂದ್ ದೋಸೆ ತಿನ್ಕೊಂಡು ಹೋಗಿದ್ರ ಆಗ್ದ ಹಂಗಾರೆ? ಟೈಮ್ ಆಗದೆ, ಬೆಳಿಗ್ಗೆ ಬ್ಯಾಗ್ ಎದ್ರಂತ ಅವತೋಳು. ಎಷ್ಟು ಏಳ್ಸಿದ್ರು ಏಳುವಂಗಿಲ್ಲ ಮತ್ತೆ. ಅಲ್ಲಿ ಹಾಳು ಮುಳು ತಿಂಬ್ಲೆ ಅಲ್ದಾ, ಕುರ್ಕುರೆ ಪರ್ಕುರೆ ಇಂಥದ್ ತಿಂಬ್ಲೆ. ನಿನಗೆ ಯಾರು ದುಡ್ಡು ಕೊಡ್ತಾ ನೋಡ್ತೆ, ಹಾ? ದೋಸೆ ತಿನ್ಕೊಂಡು ಹೋಗು, ಒಂದ್ ದೋಸೆ ತಿನ್ಕೊಂಡು ಹೋಗು. ಗೊಜ್ಜು. ಅದೇ ನಿಂಗೊಕ್ ನಂಗ ಮಾಡಿದ್ ಯಾವುದು ಸರಿ ಅವತ್ಲೆ ಅದು. ಇಂಥ ಚಲೋ ದೋಸೆ ಇದು. ದೋಸೆ ಬೇಡ ನಿಂಗೊಕ್ಕೆ. ಹಂಗತ ಕರ್ಕುರೆ ಕುರ್ಕುರೆ ತಿಂಬುದಾದ್ರೆ, ಹಾ? ಎಷ್ಟು ಬೇಕಷ್ಟು ತಿಂತಿ. ಎದ್ದ ಮೇಲೂ ಆ ಮೊಬೈಲ್ ನೋಡ್ಕಾತಿರ. ಮೊದ್ಲಷ್ಟೊತ್ತು ಮೊಬೈಲ್ ನೋಡ್ಕಾತಿಪ್ಪುದು. ಕಡೆಗೆ ಓಡುದು ಒಂದೇ ಸಲ. ತಮ್ಮ ನೀನು ಇಬ್ರು ಒಂದೇ ಸಲ ಮೀಲ್ ಹೋಗ ನಿಂಗೋಕೆ. ನಾಳೆಯಿಂದ ಬ್ಯಾಗ್ ಏಳಡಿ ನಿಂಗ ನೀರ್ ತಂದು ಹೋಯ್ತ್ನಿಲ್ಲ ನೋಡು. ಎದ್ಕಂಡ್ ಮಾತ್ರ ಬಾಗಿಲು ಬಳ್ಗಿ ನೆಲ ಒರ್ಸಿ ಎಲ್ಲ ಮಾಡಿದ್ರ ಆಗ್ದ? ಈಗೆಂತ ಸಣ್ಣಿದ್ಯಾ ನೀನು? ಕಾಲೇಜಿಗೆ ಒಪ್ಪು ಕೋಣ ಅಂತ ಹಂಗೆ ಹೇಳಡ. ಹಿಂಗೆ ಆ ಮೊಬೈಲ್ ಒಂದು ಕಸ್ದಿಡಕ್ ಹೇಳ್ತೆ ತಡಿ. ಅದು ಒಂದು ಕಸ್ದಿಟ್ರೆ ನೀ ಎಲ್ಲ ಸರಿ ಆಯ್ತು. ತಮ್ಮನು ತಗೊಂಡೋಗೆ, ಅವ್ನ್ ಬಿಟ್ಟಿಗೆ ಹೋಗಡ, ಕೂಗ್ಸಡ ಅವನ. ಎಂತ ಲೇಟ್ ಆತು? ನಾಳೆಯಿಂದ ಬ್ಯಾಗ್ ಏಳದೆ ಇರು ನೀನು. ಇದ್ದು ನಿನಗೆ.